ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ಮೇಲೆ ಅವರು ದೀಪೋತ್ಸವದ ಸಂದರ್ಭದಲ್ಲಿ ಮಾಡಿದಂತಹ ಭಾಷಣ ಅದು ಕೋಮು ಪ್ರಚೋದಕ ದ್ವೇಷಭಾವನೆಯನ್ನು ಉಂಟು ಮಾಡುತ್ತದೆ ಅಂತ ಹೇಳುವಂಥ ಒಂದು ಆರೋಪದಲ್ಲಿ ಅವರ ಮೇಲೆ ನಮ್ಮ ಪುತ್ತೂರಿನ ಸಂಪ್ಯ ಅಂದರೆ ಪುತ್ತೂರು ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ದೂರು ದಾಖಲಾಗಿತ್ತು. ಆ ದೂರು ದಾಖಲಾದಂಥ ಹಿನ್ನೆಲೆಯಲ್ಲಿ ಅವರ ಮೇಲೆ FIR ಕೂಡ ಕ್ರೈಮ್ ನಂಬರ್ 118/2025 ಎಂಬಂತಹ ಆ ನಂಬರದಂತೆ ಅವರ ಮೇಲೆ FIR ಕೂಡ ದಾಖಲಾಗಿತ್ತು. ಈ ಹಿನ್ನೆಲೆಯಲ್ಲಿ ನಾವು ಆರಂಭದಲ್ಲಿ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ಪರವಾಗಿ ಮಾನ್ಯ ಪುತ್ತೂರಿನ 5ನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಲ್ಲಿ ಜಾಮೀನನ್ನು ಕೋರಿ ಅರ್ಜಿ ಸಲ್ಲಿಸಿದ್ದೆವು. ಆ ಸಂದರ್ಭದಲ್ಲಿ ಅವರು ಹಲವಾರು ಸಾಮಾಜಿಕ ಕಾರ್ಯಗಳಲ್ಲಿ, ವಿದ್ಯಾಸಂಸ್ಥೆಗಳಲ್ಲಿ ಪ್ರಮುಖ ಸ್ಥಾನವನ್ನು ಹೊಂದಿರುವಂತಹ ಹಿನ್ನೆಲೆಯಲ್ಲಿ ಮತ್ತು ಅವರು ಹಿರಿಯ ನಾಗರಿಕರಾಗಿರುವಂತಹ ಹಿನ್ನೆಲೆಯಲ್ಲಿ ಒಂದು ಮಧ್ಯಂತರ ಜಾಮೀನನ್ನು ಕೋರಿ ಕೂಡ ಅರ್ಜಿ ಸಲ್ಲಿಸಿದ್ದೆವು. ಮಾನ್ಯ ನ್ಯಾಯಾಲಯ ಹಲವಾರು ವಿಚಾರಗಳನ್ನು ಪರಿಗಣನೆಗೆ ತೆಕ್ಕೊಂಡು ಆರಂಭದಲ್ಲಿಯೇ ಅವರಿಗೆ ಮಧ್ಯಂತರ ಒಂದು ರಿಲೀಫನ್ನು ನೀಡಿತ್ತು. ಆನಂತರ ಹಲವಾರು ಸಂದರ್ಭಗಳಲ್ಲಿ ಆ ಕೇಸು ಮುಂದುವರಿತಾ ಹೋಯಿತು. ತನ್ಮಧ್ಯೆ ದೂರುದಾರರು ತಮ್ಮನ್ನು ಕೂಡ ಈ ಪ್ರಕರಣದಲ್ಲಿ ಸೇರ್ಪಡೆ ಮಾಡಬೇಕು ಅಂತ ಹೇಳುವಂತಹ ಅರ್ಜಿಯನ್ನು ಸಲ್ಲಿಸಿದರು. ಆನಂತರ ನ್ಯಾಯಾಲಯ ಅವರಿಗೆ ಕೂಡ ಅವರ ವಾದವನ್ನು ಮಂಡನೆ ಮಾಡುವುದಕ್ಕೆ ಹೆಚ್ಚುವರಿಯಾಗಿ, ಅದು ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಜೊತೆಯಲ್ಲಿ ಹೆಚ್ಚುವರಿಯಾಗಿ ಇವರು ಕೂಡ ವಾದವನ್ನು ಮಂಡನೆ ಮಾಡುವಂತಹ ಒಂದು ಅವಕಾಶವನ್ನು ಕೂಡ ನೀಡಿತು. ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೂಡ ಸರ್ಕಾರದ ಪರವಾಗಿ ತಮ್ಮ ಆಕ್ಷೇಪವನ್ನು ಸಲ್ಲಿಸಿದರು. ಹೆಚ್ಚುವರಿಯಾಗಿ ದೂರುದಾರರು ಕೂಡ ಅವರ ಆಕ್ಷೇಪವನ್ನು, ವಾದವನ್ನು ಮಂಡನೆ ಮಾಡಿದರು. ತದನಂತರ ಈ ಎಲ್ಲ ವಿಚಾರಗಳನ್ನು ಪರಿಗಣನೆಗೆ ತೆಕ್ಕೊಂಡಂತಹ ಮಾನ್ಯ ನ್ಯಾಯಾಲಯ ಇವತ್ತು ಮಾನ್ಯ ನ್ಯಾಯಾಧೀಶರಾದಂತಹ ಸರಿತಾ ಅವರು ಇವತ್ತು ಆ ಪ್ರಕರಣದಲ್ಲಿ ನಿರೀಕ್ಷಣಾ ಜಾಮೀನನ್ನು ಮಂಜೂರು ಮಾಡಿದ್ದಾರೆ. ಈ ಹಿಂದೆ ಏನಿತ್ತು ಅಂತ ಹೇಳಿದರೆ ಅವರಿಗೆ not to take any coercive step ಅಂತ ಇತ್ತು. ಆನಂತರ ಇಂಟರಿಮ್ ಬೇಲ್ ಅಂತ ಹೇಳುವಂಥದ್ದನ್ನು ಕೂಡ ನ್ಯಾಯಾಲಯ ಅವರಿಗೆ ನೀಡಿತ್ತು. ಅಂತಿಮವಾಗಿ ಇದೀಗ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ನಿರೀಕ್ಷಣಾ ಜಾಮೀನನ್ನು ಕೂಡ ಷರತ್ತುಬದ್ಧವಾದಂತಹ ಆದೇಶ ಅದನ್ನು ಇವತ್ತು ನ್ಯಾಯಾಲಯ ಮಾಡಿದೆ. ಹಾಗಾಗಿ ಒಂದು ಕಲ್ಲಡ್ಕ ಪ್ರಭಾಕರ ಭಟ್ಟರು ಅವರೇ ಹೇಳಿಕೊಂಡಂತಹ ರೀತಿಯಲ್ಲಿ ನ್ಯಾಯಾಲಯ ಅವರಿಗೆ ಏನು ಸತ್ಯಕ್ಕೆ, ಧರ್ಮಕ್ಕೆ ಒಂದು ವಿಜಯವನ್ನು ಕೊಟ್ಟಿದೆ ಅಂತ ಹೇಳುವಂಥ ಭಾವನೆಯನ್ನು ನಾವು ಹೊಂದಿದ್ದೇವೆ.
ಪ್ರಭಾಕರ ಭಟ್ರಿಗೆ ಒಂದು ತಿಂಗಳಾದರೂ ಜಾಮೀನು ಸಿಗ್ಲಿಲ್ಲ, ಪ್ರಭಾಕರ ಭಟ್ರು ಪರದಾಡ್ತಾ ಇದ್ದಾರೆ ಕೇಸಿನಲ್ಲಿ ಎಂಬ ಇತ್ಯಾದಿ ವಿಚಾರಗಳು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು. ಸೊ ಇದರ ಬಗ್ಗೆ ನೀವು?
ಒಂದು ರೀತಿಯಲ್ಲಿ ಪ್ರಭಾಕರ ಭಟ್ರು ಖಂಡಿತವಾಗಿ ಪರದಾಡುವಂತಹ ಸ್ಥಿತಿ ಬರಲಿಲ್ಲ. ನಾವು ನ್ಯಾಯಾಲಯದ ಗಮನಕ್ಕೆ ಕೂಡ ಈ ವಿಚಾರವನ್ನು ತಂದಿದ್ದೇವೆ. ಅಧಿಕೃತವಾದಂತಹ ದಾಖಲೆಗಳನ್ನು ಕೂಡ ನ್ಯಾಯಾಲಯಕ್ಕೆ ನಾವು ಸಲ್ಲಿಸಿದ್ದೇವೆ. ಯಾವ ರೀತಿಯಲ್ಲಿ ಬಿಂಬಿಸಲ್ಪಟ್ಟಿತ್ತು ಅಂತ ಹೇಳಿದರೆ, ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ ಭಟ್ಟ ಅವರು ನ್ಯಾಯಕ್ಕೆ ಸದಾ ಹೋರಾಡುವಂತಹ ವ್ಯಕ್ತಿ, ಧರ್ಮಾಧಾರಿತವಾದಂತಹ ನ್ಯಾಯವನ್ನು ಕೂಡ ಪ್ರತಿಪಾದಿಸುವಂತಹ ವ್ಯಕ್ತಿ, ನ್ಯಾಯಾಲಯದ ಬಗ್ಗೆ ಅಪಾರವಾದಂತಹ ಗೌರವ ಇಟ್ಟಂತಹ ವ್ಯಕ್ತಿ. ಒಂದು ದೃಷ್ಟಿಯಲ್ಲಿ ನೋಡಿದರೆ ಹಲವಾರು ಸಂದರ್ಭಗಳಲ್ಲಿ ಇದನ್ನು ಪ್ರಾಸಿಕ್ಯೂಷನ್ ಕೂಡ ಅವರ ಆಕ್ಷೇಪದಲ್ಲಿ ಉಲ್ಲೇಖಿಸಿತ್ತು, ಅವರ ವಿರುದ್ಧ ಹಲವಾರು ಕೇಸುಗಳು ದಾಖಲಾಗಿದೆ ಅಂತ. ಆದರೆ ಗಮನಿಸಬೇಕಾದಂತಹ ಅಂಶ ಏನು ಅಂತ ಹೇಳಿದರೆ, ಬಹುತೇಕ ಎಲ್ಲ ಕೇಸುಗಳಲ್ಲಿ ಕೂಡ ಕರ್ನಾಟಕ ಉಚ್ಚ ನ್ಯಾಯಾಲಯದಿಂದ ಅಥವಾ ಇತರ ನ್ಯಾಯಾಲಯದಿಂದ ಅವರಿಗೆ ನ್ಯಾಯದ ರಕ್ಷಣೆ ದೊರಕಿತ್ತು ಅಂತ ಹೇಳುವಂಥದ್ದು ನಾವು. ಯಾಕೆಂತ ಹೇಳಿದರೆ, ಒಂದು ರೀತಿಯಲ್ಲಿ ಅವರನ್ನು ದಮನಿಸುವಂತಹ, ಅವರ ಕಿಚ್ಚನ್ನು ಕೆಚ್ಚನ್ನು, ಹೋರಾಟದ ಕಿಚ್ಚನ್ನು ಕೆಚ್ಚನ್ನು ನಂದಿಸುವಂತಹ ಒಂದು ಪ್ರಯತ್ನ ಆಗಿತ್ತು. ಆದರೆ ನ್ಯಾಯಾಲಯ ಏನು ನಾವು ಟೆಂಪಲ್ ಆಫ್ ಜಸ್ಟಿಸ್ ಅಂತ ಹೇಳ್ತೇವೆ, ಇದೇ ಮಾತನ್ನು ನಾವು ನ್ಯಾಯಾಲಯದ ಮುಂದೆ ಕೂಡ ಹೇಳಿದ್ದೇವೆ. ಅವರ ರಕ್ಷಣೆಗೆ ಬಂದಂತಹದ್ದು ಅವಾಗ ನ್ಯಾಯಾಲಯ. ನ್ಯಾಯಾಲಯ ಅವರಿಗೆ ಎಲ್ಲ ರೀತಿಯ ನ್ಯಾಯಾಲಯದ ಚೌಕಟ್ಟಿನಲ್ಲಿ, ನಾವು ಏನು ಸಂವಿಧಾನ ಹೇಳ್ತೇವೆ, ಸಂವಿಧಾನದ ಚೌಕಟ್ಟಿನಲ್ಲಿ ನೀಡಬಹುದಾದಂತಹ ಎಲ್ಲ ರಕ್ಷಣೆಯನ್ನು ಕೂಡ ನೀಡಿದೆ. ಈ ಪ್ರಕರಣದಲ್ಲಿ ಕೂಡ ಖಂಡಿತವಾಗಿ ನನ್ನ ಅನಿಸಿಕೆಯಂತೆ ಪರದಾಡುವಂಥ ಸ್ಥಿತಿಯಲ್ಲಿ ಇರಲೇ ಇಲ್ಲ. ಯಾಕೆಂದರೆ ಆರಂಭದಲ್ಲಿಯೇ ಅವರ ವಿರುದ್ಧ ಯಾವುದೇ ರೀತಿಯ ಬಲವಂತದ ಕ್ರಮ ಕೈಗೊಳ್ಳಬಾರದು ಅಂತ ಹೇಳಿತ್ತು. ಅವರು ಕೂಡ ಅತ್ಯಂತ ಗೌರವವನ್ನು ಕಾನೂನಿಗೆ ನೀಡುವಂತಹ ವ್ಯಕ್ತಿಯಾಗಿ ಏನು ಪೊಲೀಸ್ ಠಾಣೆಗೆ ಹೋಗಬೇಕು, ತನಿಖೆಗೆ ಸಹಕರಿಸಬೇಕು ಅಂತ ಹೇಳುವಂತಹ ಸಂದರ್ಭದಲ್ಲಿ ಕೂಡ ಸಹಕರಿಸಿದ್ದಾರೆ. ದುರಂತ ಏನು ಅಂತ ಹೇಳಿದರೆ, ಅವರು ಕೋರ್ಟಿನ ಆಜ್ಞೆಯನ್ನು ಅಥವಾ ಈ ತನಿಖಾ ಪ್ರಕ್ರಿಯೆಗೆ ಸ್ಪಂದಿಸಿದ ರೀತಿಯನ್ನು ಕೂಡ ಅವರನ್ನು ನಾವು ಬಗ್ಗಿಸಿದೆವು, ಅವರನ್ನು ನಾವು ಸೋಲಿಸಿದೆವು ಅಂತ ಹೇಳುವ ರೀತಿಯಲ್ಲಿ ಬಿಂಬಿಸಲ್ಪಟ್ಟಿದೆ. ಇದನ್ನು ಕೂಡ ಹೇಳಿದೆವು. ಹಾಗಾಗಿ ನನ್ನ ದೃಷ್ಟಿಯಿಂದ ಖಂಡಿತವಾಗಿ ಕೂಡ ಕಲ್ಲಡ್ಕ ಪ್ರಭಾಕರ ಭಟ್ಟರು ಪರದಾಡುವಂತಹ ಸ್ಥಿತಿ ಇರಲಿಲ್ಲ. ಆ ರೀತಿಯ ಆರೋಪ ಬರುವಾಗ ಕೂಡ ನಾವು ಯಾಕೆ ಸುಮ್ಮನೆ ಇದ್ದೆವು ಅಂತ ಹೇಳಿದರೆ, ನಮಗೆ ನ್ಯಾಯ ದೇಗುಲದ ಬಗ್ಗೆ ನಮಗೆ ಗೌರವ ಇತ್ತು, ನ್ಯಾಯಾಧೀಶರ ಬಗ್ಗೆ ನಂಬಿಕೆ ಇತ್ತು, ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ನಂಬಿಕೆ ಇತ್ತು. ನಮಗೆ ಅಲ್ಲಿ ಅದಕ್ಕೆ ಪರಿಹಾರ ಸಿಗ್ತದೆ ಅಂತ ಹೇಳುವಂತಹ ಒಂದು ಉದ್ದೇಶದಿಂದ ನಾವು ಯಾವುದೇ ಮೀಡಿಯಾ ಟ್ರಯಲಿಗೆ ಹೋಗಲಿಲ್ಲ. ಅವರದ್ದೇ ಭಾಷೆಯಲ್ಲಿ ನಾನು ಹೇಳುವುದಿದ್ರೆ, ಅವರದ್ದೇ ಮಾತುಗಳಲ್ಲಿ ಹೇಳುವುದಿದ್ರೆ, ನಾವು ಮೀಡಿಯಾ ಟ್ರಯಲಿಗೆ ಹೋಗಲಿಲ್ಲ. ನಾವು ಕೋರ್ಟಿನಲ್ಲಿ ಏನು ಕೋರ್ಟಿನ ಸಂವಿಧಾನಾತ್ಮಕವಾದಂತಹ ಹೋರಾಟ ಮಾಡಬೇಕು, ಅದನ್ನು ಮಾಡಿದ್ದೇವೆ ಅಷ್ಟೇ.
ಓಕೆ, ಈಗ ಇದು ಕಂಡೀಷನ್ಸ್ ಏನಿದೆ ಅಥವಾ ಏನಾದರೂ ಇನ್ನು ಭಾಷಣ ಮಾಡಬಾರ್ದು ಆ ಥರ ಏನಾದರೂ ಇದೆಯಾ?
ನೋಡಿ, ಕುರಿತಾಗಿ ಪೂರ್ಣ ಪ್ರಮಾಣದ ಏನು ಜಡ್ಜ್ಮೆಂಟ್ ಇನ್ನೂ ಕೂಡ ಸಿಗಬೇಕಷ್ಟೇ. ಆದರೆ ಈಗ ನಮಗೆ ತಿಳಿದು ಬಂದಂತೆ ಸಾಮಾನ್ಯವಾಗಿ ಮಾಡುವಂತಹ ಆ ಕಂಡೀಷನ್ಗಳನ್ನ ಇಟ್ಟಿದ್ದಾರೆ. ವಿಶೇಷವಾದಂತಹ ಯಾವುದೇ ಒಂದು ಷರತ್ತುಗಳನ್ನು ಕೂಡ ವಿಧಿಸಲಿಲ್ಲ. ಯಾಕೆಂದರೆ ತನಿಖೆಗೆ ಸಹಕರಿಸಬೇಕು, ಕೆಳ ಅಧೀನ ನ್ಯಾಯಾಲಯದಲ್ಲಿ ಅವರನ್ನು ಅಗತ್ಯವಿದ್ದರೆ ಅಲ್ಲಿ ಹೋಗಿ ಹಾಜರಾಗಬೇಕು, ಮತ್ತು ಯಾವುದೇ ರೀತಿಯ ಮರು ಏನು ಹೇಳ್ತೇವೆ ನಾವು ರೀತಿಯ ಕೋಮು ಪ್ರಚೋದಕವಾದಂತಹ ವಿಚಾರಗಳಲ್ಲಿ ಭಾಗವಹಿಸಬಾರದು ಅಂತ ಇತ್ಯಾದಿ ಸಾಮಾನ್ಯವಾಗಿ ಹೇಳುವಂಥ ಕಂಡೀಷನ್ಗಳನ್ನು ಹೇಳಿದ್ದಾರೆ ಅಷ್ಟೇ ಹೊರತು ವಿಶೇಷವಾದಂತಹ ಯಾವುದೇ ಕಂಡೀಷನ್ಗಳು ಇಲ್ಲ, ಷರತ್ತುಗಳು ಇಲ್ಲ.